ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಲಾಗನಕ್ಕಿದು ಐದು ನಲ್ವತ್ತಕ್ಕೆ ಎದ್ದಿಗೇಶಿಂದ ನೋಡ್ರಿ ಎಷ್ಟು ಥರ ಅದ. ಇನ್ನೂ ಕತ್ತಲದ ರೀ. ಕತ್ತಲಿದ್ದ ಸಲ ಕನ್ಕಿರ್ ಕಸದ ಹೊಡೆದ್ರೆ ಆಯ್ತು ಅಂತ ಕೇಶಿಂದ ಆಯ್ತು ಎದ್ದೀವಿ ನೋಡ್ರಿ. ಎದ್ದಿಗೇಶಿಂದ ಕಸದ ಹೊಡ್ಲೈತಿ ನೋಡ್ರಿ. ಹೊಡೆದ ಗೇಶಿಂದ ಇಷ್ಟು ಬಿಸಿ ನೀರನ್ನ ಕಾಯಿಸ್ಕೊಂಡು ಕುಡಿದ್ರೆ ಆಯ್ತು ಅಂತ ಕೇಶಿಂದ ಬಿಸಿ ನೀರನ್ನ ಇಟ್ಟೀನಿ ರೀ. ಬಿಸಿ ನೀರು ಕಾಯಿಸ್ಕೊಂಡು ಗೇಶಿಂದ ಅನ್ನಕ್ಕೆ ಇಟ್ಕೊಂಡಿನಿ ನೋಡ್ರಿ. ಅನ್ನಕ್ಕೆ ಇಡೋದು ನೋಡ್ರಿ, ಬೆಳಕರಿತು ನೋಡ್ರಿ. ಇವಾಗ ಅನ್ನೋದು ಆಯ್ತು ರೀ. ಪಲ್ಯ ಮಾಡ್ಬೇಕು ನೋಡ್ರಿ. ಇವಾಗ ಪಲ್ಯ ಬೆಂಡೆಕಾಯಿನ ಕಟ್ ಮಾಡ್ಬೇಕು ರೀ. ಅದ್ರ ಸಲುವಾಗಿ ಚಾದು ಕುಡ್ದೇವು ನೋಡ್ರಿ. ಇವಾಗ ಬೆಳಕರಿತು ನೋಡ್ರಿ. ಆಗಳ ಎಷ್ಟು ಕತ್ತಲು ಕತ್ತಲು ಅನ್ಸ್ಲತ್ತೈತಿ ನೋಡ್ರಿ. ಈಗ ಅನ್ಕ್ಯಾರ ಬೆಳಕರ್ದ ನೋಡ್ರಿ. ಈ ಥರ ಮುಂಜೆ ಮುಂಜಾನೆ ಬ ಹೊಲ್ದನ ವಾತಾವರಣ ನೋಡ್ರಿ ಕಾಣಿಸ್ಲತ್ತದ. ಆಯಿ ಗುಡಿನ ನೋಡ್ರಿ ಇಲ್ಲೇ, ದಾನೇಶ್ವರಿ ಗುಡಿ ಅದ ರೀ ಅದು ನೋಡ್ರಿ. ಬೆಂಡೆಕಾಯಿನ ಕಟ್ ಮಾಡ್ಕೊಂಡಿನಿ ರೀ. ತೊಳ್ಕೊಂಡು ಗೀಸಿಂದ ಕಟ್ ಮಾಡ್ಕೊಂಡು ಗೀಸಿಂದ ಬೆಂಡೆಕಾಯಿ ಪಲ್ಯ ಮಾಡ್ರಿ ಆಯ್ತು ಅಂತ ಗೀಸಿಂದ ಹಂಚಿಗಿಷ್ಟು ಎಣ್ಣೆ ಹಾಕ್ಯಂದು ಗೀಸಿಂದ ಬೆಂಡೆಕಾಯಿ ಹಾಕ್ಯಂದು ಚಂದ ಹುರ್ಕೋಬೇಕು ನೋಡ್ರಿ. ಇವಾಗ ಚಂದ ಹುರ್ಕೊಲತ್ತಿ ನೋಡ್ರಿ. ಇವಾಗ ನಾನು ನೋಡ್ರಿ ಈ ಥರ ಹುರ್ಕೊಲತ್ತಿ ನೋಡ್ರಿ. ಯಾರಾದರೂ ನಮ್ಮ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡತ್ತಾರ ಫ್ರೆಂಡ್ಸು, ಸಪೋರ್ಟ್ ಮಾಡಿರಿ ನಮ್ಮನ್ನು. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸು. ಇವಾಗ ಅನ್ಕಿರು ಹುರ್ ಬೆಂಡೆಕಾಯಿ ಹುರ್ಕೋದು ಆಯ್ತು ನೋಡ್ರಿ. ಈ ಥರ ಇಷ್ಟ ಆಗತ್ತಂದ್ರೆ ತೆಕ್ಕಂದು ನೋಡ್ರಿ. ಬೆಂಡೆಕಾಯಿ ಈ ಥರ ಹುರ್ಕೊಂಡು ಗಿಸಿಂದ ತೆಕ್ಕಂದು ಟೊಮಾಟೊ ಉಳ್ಳಾಗಡ್ಡೆನ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ರೀ. ಇವಾಗ ಅನ್ಕಿರ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ, ಸಾಸ್ವೆ, ಜೀರಿಗೆ ಹಾಕ್ಯಂಡು ಚಟ್ಪಟ ಅನ್ನೋ ಟೈಮಿಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕ್ಯಂದು ನೋಡ್ರಿ. ಹಾಕ್ಯಂದು ಗಿಸಿಂದ ಹಸಿ ವಾಸನೆ ಹೋಗತ್ತನ ಚಂದ ಫ್ರೈ ಮಾಡ್ಬೇಕು ರೀ. ಇವಾಗ ಚಂದ ಫ್ರೈ ಮಾಡಿ ಗಿಸಿಂದ ಅದಕ್ಕೆ ಟೊಮಾಟೊ ಹಾಕೈತಿ ನೋಡ್ರಿ. ಒಂದು ಟೊಮಾಟೊ ತಂದೀನಿ ರೀ. ಟೊಮಾಟೊನ ಹಾಕ್ಯಂಡು ಚಂದ ಫ್ರೈ ಮಾಡ್ಬೇಕು ನೋಡ್ರಿ. ಟೊಮಾಟೊ ಉಳ್ಳಾಗಡ್ಡಿ ಸರಿಯಾಗಿ ಮೆತ್ತಗಾಗ್ಬೇಕು ನೋಡ್ರಿ. ಇವಾಗ ಮೆತ್ತಗಾಗತ್ತನ ಫ್ರೈ ಮಾಡ್ಬೇಕು ರೀ. ಇವಾಗ ಅನ್ಕಿರ ಅಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲತ್ತಿ ನೋಡ್ರಿ. ಇವಾಗ ಪೇಸ್ಟ್ ಹಾಕ್ಯಂದು ಗೆಸಿಂದ ತಿರುಗಿ ಹಂಗೆ ಅನ್ಕಿರ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇವಾಗ ಅನ್ಕಿರ ಹಸಿದು ಕರಿಬೇವು ತೊಳ್ಕೊಂಡು ಗೆಸಿಂದ ಹಾಕಿಲತ್ತಿ ನೋಡ್ರಿ. ಇಲ್ಲೇ ಅದ ರೀ, ಮನೆ ಮುಂದೆ ಅದ ಕರಿಬೇವಿನ ಗಿಡ, ತಂದು ಗೆಸಿಂದ ಹಾಕ್ಯಂದು ನೋಡ್ರಿ. ಇವಾಗ ಎಷ್ಟು ಚಂದ ಮೆತ್ತಗಾಗ್ಯಾವ ನೋಡ್ರಿ. ಅವಾಗ ಅನ್ಕಿರ ಈಗ ಅನ್ಕಿರ ಅರ್ಶಿಣ ಪುಡಿ ಹಾಕಿಲತ್ತಿ ನೋಡ್ರಿ. ಅರ್ಶಿಣ ಪುಡಿ ಇಷ್ಟು ಖಾರದ ಪುಡಿ ಹಾಕ್ಯಂದು ನೋಡ್ರಿ. ಇವಾಗ ಒಂದು ಚಮಚದಷ್ಟು ಖಾರದ ಪುಡಿ ನಾನು ಸ್ವಲ್ಪ ಹಾಕ್ಯಂದು ನೋಡ್ರಿ. ಮತ್ತೆ ಎಷ್ಟು ಸ್ವಲ್ಪ ಸಪ್ಪಗಾಗ್ತದೆ ಅಂತ ಕೇಸಿಂದು ಅದು ಹಾಕಿದ್ರೆ ಸ್ವಲ್ಪ ಧನಿಯಾ ಪುಡಿ ಹಾಕೈತಿ ನೋಡ್ರಿ. ಇನ್ನು ಇವಾಗ ಧನಿಯಾ ಪುಡಿ ಹಾಕ್ಯಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಲತ್ತಿ ನೋಡ್ರಿ. ಇವಾಗ ನಾನು ಅಲ್ಲಷ್ಟು ಮಸಾಲೆ ಹಾಕ್ಯಂದು ಗೇಸಿಂದ ತಿರುಕತ್ ನೋಡ್ರಿ. ಇವಾಗ ಸಣ್ಣ ಉರಿದಾಗ ಇಟ್ಕೊಂಡು ಗೇಸಿಂದ ತಿರುಗ್ಬೇಕ್ರಿ. ಜಾಸ್ತಿ ಉರಿತಂದ್ರೆ ಒತ್ತದ್ರಿ. ಅದ್ರ ಸಲುವಾಗಿ ಸಣ್ಣ ಉರಿಯಾಗೆ ಹಸಿ ವಾಸನೆ ಎಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ ಹೋಗತನ ಹುರ್ಕೊಂಡಿ ನೋಡ್ರಿ. ಇವಾಗ ಒಂದು ಗ್ಲಾಸ್ ಸಣ್ಣ ಗ್ಲಾಸ್ ಮುಕ್ಕೊಂಡು ಹನಿ ನೀರು ಹಾಕ್ಕೋಬೇಕ್ರಿ. ಸ್ವಲ್ಪ ಟಮಾಟೆ ಎಷ್ಟು ಮೀನು ಸ್ವಲ್ಪ ಮೆತ್ತಗಾಗತ್ತನ ನೀರು ಹಾಕ್ಯಂಡು ನೋಡ್ರಿ. ಎಲ್ಲ ನೀರೆಲ್ಲ ಬತ್ತೇವೆ ನೋಡ್ರಿ, ಎಣ್ಣೆ ಚಂದ ಬಿಟ್ಟದ. ಇವಾಗ ಅನ್ಕಿರಿ ಎಣ್ಣೆ ಬಿಟ್ಟ ಮೇಲೆ ಅನ್ಕಿರಿ ಇವಾಗ ಬೆಂಡೆಕಾಯಿ ಕಟ್ ಮಾಡಿ ಹುರ್ಕೊಂಡಿನಿ ರೀ, ಅವು ಹಾಕ್ಕೋಬೇಕು ನೋಡ್ರಿ. ಇವಾಗ ಚಂದ ತಿರುಗ್ಬೇಕ್ರಿ. ಇವಾಗ ಆಯ್ತು ನೋಡ್ರಿ, ಇಷ್ಟು ತಿರುವಿರ ಆಯ್ತು ನೋಡ್ರಿ. ಸಣ್ಣ ಉರಿಗೆ ಒಂದು ಐದು ನಿಮಿಷ ಸ್ವಲ್ಪ ಇಡ್ಬೇಕ್ರಿ, ಇಟ್ಗೇಶಿಂದ ತೆಕ್ಕೋಬೇಕು ನೋಡ್ರಿ. ಗ್ಯಾಸ್ ಬಂದ್ ಮಾಡ್ಕೊತ ನೋಡ್ರಿ. ಇವಾಗ ಈ ಥರ ಮಸ್ತ್ ಬರುತ್ತೆ ನೋಡ್ರಿ. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ ಬೆಂಡೆಕಾಯಿ ಪಲ್ಯ. ಮಸ್ತ್ ಅಂದ್ರೆ ಮಸ್ತ್ ಬರ್ತದೆ. ಜೋಳದ ರೊಟ್ಟಿ ಚಪಾತಿದಂಗೆ ಚಂದ ಅನ್ನಿಸ್ತದೆ ನೋಡ್ರಿ. ಇವತ್ತಿನೆಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ.